ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಎರಡರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಎರಡು ಪುಸ್ತಕದಲ್ಲಿ ನೋಡಿದರೆ ಇಲ್ಲಿ ಅರ್ಥಶಾಸ್ತ್ರದಲ್ಲಿ ಅಧ್ಯಾಯ ಮೂವತ್ತೊಂದು ಹಣ ಮತ್ತು ಸಾಲ, ಹಣ ಮತ್ತು ಸಾಲ ಈ ಒಂದು ಅಧ್ಯಾಯ ಇರ್ತಕ್ಕಂತಹ ಅಭ್ಯಾಸದ ಬಗ್ಗೆ ಒಂದೊಂದಾಗಿ ತಿಳಿತೋಣ. ಹಾಗೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ಮತ್ತು ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಅಭ್ಯಾಸದ ಬಗ್ಗೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಮೊದಲೇನು ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ ಅಭ್ಯಾಸಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ರೋಮನಕ್ಕೆ ಕೊಟ್ಟಿದ್ದಾರೆ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತ ಹೇಳಿದ್ದಾರೆ. ಹೌದಾ? ಮೊದಲನೇ ನೋಡಿ, ಭಾರತದ ರೂಪಾಯಿ ಡ್ಯಾಶ್ ಪದದಿಂದ ಬಂದಿದೆ ಅಂತಕ್ಕಂಥದ್ದು. ಈ ಡ್ಯಾಶ್ the ಉತ್ತರ ಇಲ್ಲಿ ಬರೆದಿತ್ತು ನೋಡಿ. ಯಾವ್ದ್ರಿಂದ ಬಂದಿದೆ ಇದು ಅಂದ್ರೆ ಸಂಸ್ಕೃತದ ರುಪಿಯ ಒಂದು ಪದದಿಂದ ಬಂದಿರತಕ್ಕಂಥದ್ದು. ಓಕೆ, ಅದಾಂತರ ಎರಡನೇ ನೋಡಿ, ಚೆಕ್ಗಳು ಡ್ಯಾಶ್ ಹಣದ ಸಾಧನವಾಗಿದೆ. ಎರಡನೇ ನೋಡಿ, ಚೆಕ್ಗಳು ಡ್ಯಾಶ್ ಹಣದ ಸಾಧನವಾಗಿವೆ ಅಂತಕ್ಕಂಥದ್ದು. ಅಂದ್ರೆ ಏನ ಸಮೀಪದ. ಮೂರನೇದು, ವಿದೇಶಿ ಹಣದೊಂದಿಗೆ ವ್ಯವಹರಿಸುವ ಬ್ಯಾಂಕ್ಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ ಕರೀತಾರೆ ಅಂದ್ರೆ ಏನ ಇಲ್ಲಿ ಮೇಲೆ ಬರ್ತೇನೆ ನೋಡಿ, ವಿನಿಮಯ ಬ್ಯಾಂಕುಗಳು ಅಂತ ಕರೀತಾರೆ. ಓಕೆ, ಆ ನಂತರಲ್ಲಿ ನಾಲ್ಕನೇದು, ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನು ಡ್ಯಾಶ್ ವರ್ಷದಲ್ಲಿ ಸ್ಥಾಪಿಸಲಾಯಿತು. ಯಾವಾಗ ಸ್ಥಾಪಿಸಲಾಯಿತು ಅಂದ್ರೆ ಏನ ಹತ್ತೊಂಬತ್ ನೂರ ಮೂವತ್ತೈದರಲ್ಲಿ. ಓಕೆ, ಜಪಾನ್ ದೇಶದ ಹಣ ಐದನೇ ನೋಡಿ, ಜಪಾನ್ ದೇಶದ ಹಣ ಯಾವ್ದಂದ್ರೆ ಏನ ಎನ್. ಓಕೆ, ಆ ನಂತರ ಆರನೇದು, ಭಾರತ ಸರ್ಕಾರ ಹನ್ನೆರಡು ವಾಣಿಜ್ಯ ಬ್ಯಾಂಕುಗಳನ್ನು ಡ್ಯಾಶ್ ರಲ್ಲಿ ರಾಷ್ಟ್ರೀಕರಿಸಿತು. ಯಾವಾಗ ಅಂದ್ರೆ ಏನ ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ. ಓಕೆ, ಬಿಟ್ಟ ಸ್ಥಳ ನೋಡಿದ್ವಿ. ಇಲ್ಲಿ ಎರಡನೇ ರೋಮನಂಕೆ ಕೆಳಗಿನ ಪ್ರಶ್ನೆಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ ಅಂತ ತಿಳಿತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಅರ್ಥಶಾಸ್ತ್ರ ಅಧ್ಯಾಯ ಮೂವತ್ತೊಂದು ಅಂತಕ್ಕಂಥ ಬರಿತಾ ಹೋಗಿ. ಇಲ್ಲಿ ಪಾಠದ ಶೀರ್ಷಿಕೆ, ಅಧ್ಯಾಯ ಶೀರ್ಷಿಕೆ ಇದೆಲ್ಲ ಹಣ ಮತ್ತು ಸಾಲ ಅಂತ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಓಕೆನಾ? ಈ ಒಂದು ಅಧ್ಯಾಯ ಯಾವತ್ತು ಬರಿತಾ ಇರ್ತೀರಾ ನೋಟ್ಸ್ ನಲ್ಲಿ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ, ಆ ದಿನಾಂಕವನ್ನು ಇಲ್ಲಿ ಬರಿತಾ ಹೋಗಿ. ಓಕೆ, ಆ ನಂತರ ಅಭ್ಯಾಸಗಳು ಅಂತಕ್ಕಂಥ ಬರ್ರಿ. ಮೊದಲನೇ ರೋಮನಂಕೆ ಬಿಟ್ಟ ಸ್ಥಳ ಇದೆಲ್ಲ ಅದು ಬರ್ರಿ. ಅದಾದ ನಂತರ ಏನ್ ಮಾಡ್ತೀರಾ, ಎರಡನೇ ರೋಮನಂಕೆ ಕೆಳಗಿನ ಪ್ರಶ್ನೆಗಳ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ, ಇದನ್ನು ಬರಿತಾ ಹೋಗಿ.
ಓಕೆ, ಇಲ್ಲಿ ಒಂದೊಂದಾಗಿ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಏಳನೇ ಪ್ರಶ್ನೆ, ವಸ್ತು ವಿನಿಮಯ ಪದ್ಧತಿ ಎಂದರೇನು ಅಂತ ಕೇಳಿದ್ರೆ, ಓಕೆ, ಉತ್ತರ, ವ್ಯಾಪಾರದಲ್ಲಿ ಹಣವನ್ನು ಬಳಸದೆ ವಸ್ತು ಬದಲಾಗಿ ವಸ್ತುಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳುವ ಪದ್ಧತಿಯನ್ನು ವಸ್ತು ವಿನಿಮಯ ಪದ್ಧತಿ ಎನ್ನುವರು ಅಂತಕ್ಕಂಥದ್ದು. ಇಲ್ಲಿ ವ್ಯಾಪಾರ ಹಣವನ್ನು ಕೊಡೋದಿಲ್ಲ, ವಸ್ತು ಒಂದು ಕೊಡ್ತಾರೆ, ಇನ್ನೊಂದು ವಸ್ತು ಇಸ್ಕೊಂತಾರೆ, ಅದೇ ವಸ್ತು ವಿನಿಮಯ ಪದ್ಧತಿ ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ರೈಟ್. ಎಂಟನೇ ನೋಡಿ, ಎಂಟನೇ ಕೊಡಿದ್ರೆ ಹಣದ ಅರ್ಥವನ್ನು ತಿಳಿಸಿ ಅಂತ ಹೇಳಿದ್ರೆ, ಉತ್ತರ, ವ್ಯಾಪಾರದ ಮಾಧ್ಯಮವಾಗಿ ಬಳಸುವ ವಸ್ತುವನ್ನು ಹಣ ಎನ್ನುವರು ಅಂತ ನೋಡ್ಬೋದು. ಇಲ್ಲಿ ರಾಬರ್ಟ್ ಸನ್ರ ಪ್ರಕಾರ ನೋಡಿದರೆ ಇಲ್ಲಿ ಸರಕುಗಳಿಗಾಗಿ ಸಂದಾಯ ಮಾಡುವಲ್ಲಿ ಅಥವಾ ಇತರೆ ವ್ಯವಹಾರಿ ಸಾಲಗ ವ್ಯವಹಾರಿ ಸಾಲಗಳನ್ನು ತೀರಿಸುವಲ್ಲಿ ವ್ಯಾಪಕವಾಗಿ ಸ್ವೀಕರಿಸಲ್ಪಟ್ಟ ಯಾವುದೇ ವಸ್ತು ಹಣವಾಗಿದೆ ಅಂತಕ್ಕಂಥ ಇವರು ಹೇಳ್ತಕ್ಕಂಥದ್ದು. ಓಕೆ, ಆ ನಂತರ ಒಂಬತ್ತನೇ ಒಂಬತ್ತನೇ ಕೊಡಿದ್ರೆ ಭಾರತದ ಕೇಂದ್ರ ಬ್ಯಾಂಕು ಯಾವುದು ಅಂತ ಕೇಳಿದ್ರೆ, ಉತ್ತರ, ಭಾರತೀಯ ರಿಸರ್ವ್ ಬ್ಯಾಂಕ್. ಭಾರತೀಯ ರಿಸರ್ವ್ ಬ್ಯಾಂಕು ಭಾರತದ ಕೇಂದ್ರ ಬ್ಯಾಂಕ್ ಆಗಿದೆ ಅಂತ ನೋಡ್ಬೋದು. ಓಕೆ, ಆ ನಂತರ ಹತ್ತನೇ ಪ್ರಶ್ನೆ ನೋಡಿ. ಹತ್ತನೇ ಪ್ರಶ್ನೆ ಕೊಡಿದ್ರೆ ಇಲ್ಲಿ ಹಣದ ಕಾರ್ಯಗಳನ್ನು ಪಟ್ಟಿ ಮಾಡಿ ವಿವರಿಸಿ ಅಂತ ಕೇಳಿದ್ರೆ, ಓಕೆ, ಉತ್ತರ, ಹಣದ ಕಾರ್ಯಗಳನ್ನು ಮೂರು ಗುಂಪುಗಳಾಗಿ ವರ್ಗೀಕರಿಸಲಾಗಿದೆ. ಯಾವ್ಯಾವುದು ನೋಡಿದ್ರೆ ಇಲ್ಲಿ ಪ್ರಾಥಮಿಕ ಅಥವಾ ಮುಖ್ಯ ಕಾರ್ಯಗಳು ಅಂತಕ್ಕಂಥದ್ದು, ಎರಡನೇದು ಪೂರಕ ಕಾರ್ಯಗಳು ಅಂತಕ್ಕಂಥದ್ದು, ಇಲ್ಲಿ ಮೂರನೇ ನೋಡಿ ಇತರೆ ಕಾರ್ಯಗಳು ಅಂತಕ್ಕಂಥ ನೋಡ್ಬೋದು. ಈ ಮೂರು ನೋಡ್ಬೋದು ಇಲ್ಲಿ. ಓಕೆ, ಇದರಲ್ಲಿ ನಾವು ಪಾಯಿಂಟ್ಸ್ ನೋಡ ನೋಡ್ತಾ ಹೋಗೋಣ. ಸಬ್ ಪಾಯಿಂಟ್ಸ್ ಇದಾವೆ, ಯಾವ್ಯಾವ ನೋಡೋದಾರಲ್ಲಿ ಮೊದಲನೇದರಲ್ಲಿ ಪ್ರಾಥಮಿಕ ಅಥವಾ ಮುಖ್ಯ ಕಾರ್ಯಗಳಲ್ಲಿ ನಾವೇನ್ ನೋಡ್ತೀವಿ, ಅ ವಿನಿಮಯ ಮಾಧ್ಯಮ ಅಥವಾ ಸಂದಾಯ ಸಾಧನ ಅಂತಕ್ಕಂಥ ನೋಡ್ತೇವೆ, ಬ ಮೌಲ್ಯಮಾಪನ ಅಂತಕ್ಕಂಥ ನೋಡ್ತೇವೆ. ಇಲ್ಲಿ ಎರಡನೇ ನೋಡಿ, ಪೂರಕ ಕಾರ್ಯಗಳಲ್ಲಿ ಅ ವಿಳಂಬಿಕ ವಿಳಂಬಿತ ಸಂದಾಯದ ಪ್ರಮಾಣ ಅಂತಕ್ಕಂಥದ್ದು. ಓಕೆ, ಆ ನಂತರ ಬ ಮೌಲ್ಯ ಸಂಗ್ರಹ ಅಥವಾ ಕೊಳ್ಳುವ ಶಕ್ತಿಯ ಸಂಗ್ರಹ ಅಂತಕ್ಕಂಥದ್ದು, ಕ ಮೌಲ್ಯ ವರ್ಗಾವಣೆ ಅಥವಾ ಕೊಳ್ಳುವ ಶಕ್ತಿಯ ವರ್ಗಾವಣೆ ಅಂತಕ್ಕಂಥದ್ದು. ಓಕೆನಾ? ಮೂರನೇ ನೋಡಿ, ಇತರೆ ಕಾರ್ಯಗಳು ಇಲ್ಲಿ ನೋಡಿದಾರಲ್ಲಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಕಾರ್ಯಗಳಲ್ಲದೆ ಹಣವು ಹೆಚ್ಚುವರಿಯಾಗಿ ಕೆಲವು ಸಂಭಾವ್ಯ ಕಾರ್ಯಗಳನ್ನು ಸಹ ನಿರ್ವಹಿಸುತ್ತಿದೆ. ಅವುಗಳೆಂದರೆ ಅಂತಕ್ಕಂಥದ್ದು. ಇದರಲ್ಲಿ ಎರಡು ಪಾಯಿಂಟ್ ಇದಾವೆ. ಆ ಸಾಲದ ತಳಹದಿ ಅಂತಕ್ಕಂಥದ್ದು, ಆ ಬಂಡವಾಳದ ಉತ್ಪಾದಕತೆ ಹೆಚ್ಚಳ ಅಂತಕ್ಕಂಥದ್ದು. ಓಕೆನಾ? ನೋಡಿ, ಹನ್ನೊಂದನೇ ಪ್ರಶ್ನೆ ಕೊಟ್ಟಿದ್ದಾರೆ. ಹನ್ನೊಂದನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಲ್ಲಿ ವಿವಿಧ ಬ್ಯಾಂಕುಗಳನ್ನು ಹೆಸರಿಸಿ ಅಂತಕ್ಕಂಥ ಕೇಳಿದ್ರೆ ಇಲ್ಲಿ ಉತ್ತರ ವಿವಿಧ ಬ್ಯಾಂಕ್ಗಳ ಹೆಸರುಗಳು ಅಂತ ಒಂದು ಬರದಲ್ಲಿ ನೋಡಿ, ಮೊದಲನೇದು ಕೈಗಾರಿಕಾ ಬ್ಯಾಂಕುಗಳು ಅಂತೇಳಿ, ಎರಡನೇದು ವಿನಿಮಯ ಬ್ಯಾಂಕುಗಳಂತೇಳಿ, ಆ ನಂತರ ಉಳಿತಾಯ ಬ್ಯಾಂಕುಗಳಂತೇಳಿ, ಸಹಕಾರಿ ಬ್ಯಾಂಕುಗಳಂತೇಳಿ, ಭೂ ಅಡಮಾನ ಬ್ಯಾಂಕುಗಳಂತೇಳಿ, ವಾಣಿಜ್ಯ ಬ್ಯಾಂಕುಗಳು ಅಂತೇಳಿ ನೋಡ್ಬೋದು. ಓಕೆ ಮಕ್ಕಳೇ, ಅದಾದ ನಂತರ ಹನ್ನೆರಡನೇ ಕೊನೆ ಪ್ರಶ್ನೆ ನೋಡಿ. ಕೊನೆ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇಲ್ಲಿ, ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯಗಳನ್ನು ವಿವರಿಸಿ ಅಂತ ಹೇಳಿದ್ರೆ ಉತ್ತರ, ಭಾರತೀಯ ರಿಸರ್ವ್ ಬ್ಯಾಂಕ್ ನ ಕಾರ್ಯಗಳು ಅಂತಕ್ಕಂಥ ಬರೋದಿಲ್ಲಿ ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದೆ ನೋಡಿ. ಪಾಯಿಂಟ್ ವೈಸ್ ಮೊದಲನೇ ಪಾಯಿಂಟ್, ನೋಟು ಚಲಾವಣೆಯ ಏಕಸ್ವಾಮ್ಯ ಹೊಂದಿರ್ತದೆ ಇದು. ಸರ್ಕಾರದ ಬ್ಯಾಂಕ್ ಆಗಿ ಕಾರ್ಯನಿರ್ವಹಣೆ ಮಾಡ್ತದೆ ಇದು. ಬ್ಯಾಂಕುಗಳ ಬ್ಯಾಂಕು ಆಗಿರ್ತದೆ ಇದು. ರಾಷ್ಟ್ರೀಯ ಸಂದಾಯ ಕಚೇರಿಯಾಗಿ ಕಾರ್ಯನಿರ್ವಹಿಸ್ ನಿರ್ವಹಣೆ ಮಾಡ್ತದೆ. ಸಾಲ ಸಾಲದ ನಿಯಂತ್ರಣಕ್ಕಾಗಿ ಕಾರ್ಯನಿರ್ವಹಣೆ ಮಾಡ್ತದೆ. ವಿದೇಶಿ ವಿನಿಮಯ ಸಂಗ್ರಹ ಮೇಲ್ವಿಚಾರ ಮಾಡ್ತದೆ ಇದು. ಆನಂತರ ಆರ್ಥಿಕ ಅಂಕಿ ಅಂಶಗಳು ಮತ್ತು ಇತರೆ ಮಾಹಿತಿಗಳನ್ನು ಪ್ರಕಟಿಸುವುದು ಇದು. ಎಂಟನೇದು ಬ್ಯಾಂಕಿಂಗ್ ಹವ್ಯಾಸದ ಅಭಿವೃದ್ಧಿ ಮಾಡ್ತದೆ. ಕೃಷಿಗಾಗಿ ಸೌಲಭ್ಯಗಳು ಮಾಡ್ತದೆ ಇದು. ಓಕೆನಾ ಮಕ್ಕಳೇ? ರೈಟ್. ಹಾಗಾದ್ರೆ ಇವೆಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗ. Thank you, thank you for watching. Bye.